ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಕ್ಕ ಮಾದೇವಿ ತಾಯಿ ಹೇಳಿದಂಗೆ ನಾವು ಈ ಶರೀರವನ್ನು ತಿಳ್ಕೊಂಡು ಚೆನ್ನಾಗಿ ತಿಳ್ಕೊಂಡಿದ್ರಾಗ ಇದ್ದೀವಿ ಅಂತಂದ್ರೆ ತೊಂದರೆ ಆಗಂಗಿಲ್ಲ. ಅದಕ್ಕಾಗಿ ಹಾವಿನ ಹಲ್ಲ ಕಳೆದು ಹಾವನಾಡಿಸಬಲ್ಲಡೆ ಹಾವಿನ ಸಂಘವೇ ಲೇಸು ಕಂಡಯ್ಯ, ಕಾಯ ಗುಣ ವಿವರಿಸಬಲ್ಲಡೆ ಕಾಯದ ಸಂಘವೇ ಲೇಸು ಕಂಡಯ್ಯ. ಚನ್ನಮಲ್ಲಿಕಾರ್ಜುನ ನೀನು ಒಲಿದವರು ಕಾಯಗೊಂಡಿದ್ದರೇನ ಬೇಡ. ನೋಡ್ರಿ, ಕಾಯ ಶರಣನ ಕಾಯ ಅಕಾಯ ಆಗಿಬಿಟ್ಟಿರ್ತದೆ. ಅದು ಕಾಯ ಅಕಾಯ ಆಗಿಬಿಟ್ಟಿರ್ತದೆ ಅಂದ್ರೆ ಹಂಗೆ ಹೋಗಿ ಲಿಂಗ ಆಗಿರ್ತದೆ. ಯಾಕಂದ್ರೆ ಲಿಂಗ ಪೂಜೆ ಮಾಡ್ಕೊಂಡು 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 ಈ ಲಿಂಗ ನಿನ್ನಂಗಕ್ಕೆ ಆಲಿಂಗನವಾಗಲಿಕ್ಕೆ ದಿನನಿತ್ಯ ಪೂಜೆ ಮಾಡ್ಕೊಂಡು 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 ಅದು ಆಲಿಂಗನ ಆಗಿಬಿಡ್ತದೆ. ಅದೇ ಒಂದು ಇದನ್ನಾಗ್ಬಿಡ್ತದೆ. ಅದಕ್ಕೆ ಅದೆಲ್ಲ ಡಿವಿನೈಸ್ ಆಗಿಬಿಡ್ತಾವ. ಶರೀರ, ಇಂದ್ರಿಯಗಳು, ಪ್ರಾಣ, ವಿಷಯಗಳು ಏನದಾವ ಎಲ್ಲನೂ ದೈವಿಮಯ ಆಗಿಬಿಡ್ತಾವ. ಆವಾಗ ಶರಣನ ಉದ್ಯೋಗವೇ ಶಿವಯೋಗ, ದುಡಿತವೇ ಶಿವಪೂಜೆ, ಏನು ಮಾಡ್ತಾನೆ ಅದೆಲ್ಲನೂ ಪೂಜಾನ. ಅದಕ್ಕಾಗಿ ಇದನ್ನು ನಾವು ತಿಳ್ಕೊಬೇಕು. ಇದಕ್ಕೆ ಲಿಂಗ ಸಕೀಲ ಅನ್ನೋದು. ಲಿಂಗದ ರಹಸ್ಯ ಏನಪ್ಪ ಅಂದ್ರೆ ಇದು. ಅದಕ್ಕಾಗಿ ನಾವು ಏನು ಮಾಡಬೇಕು? ತನು ಶುಚಿಗಾಗಿ ಷಟ್ ಕ್ರಿಯೆಗಳನ್ನು ಮಾಡ್ತಾ ಇರಬೇಕು. ಬೆಳಗ್ಗೆ ಎದ್ದ ಕೂಡಲೇ ಬ್ರಾಹ್ಮಿ ಮುಹೂರ್ತದಾಗ ದೌಡ್ ಎದ್ದು ಷಟ್ ಕ್ರಿಯೆಗಳನ್ನು ಮಾಡಿ ಯೋಗಾಸನ ಮಾಡಿ ಆಮೇಲೆ ಸನ್ಬಾತ ಮಸಾಜ ಸನ್ಬಾತ ಮಾಡ್ಕೊಂಡು ಮಣ್ಣಿನ ಪಟ್ಟಿ ಹಾಕ್ಕೊಂಡು ಎನಿಮಾ ತೊಗೊಂಡು ಟಬ್ನ್ಯಾಗ ಕೂತು ಒಂದು ತಾಸಾಗಣ ಸ್ನಾನ ಮಾಡಿ ಒಂದು ಲಪೇಟ್ ಸುತ್ತಿ ಬಿಟ್ಟಿವಿ ಅಂತಂದ್ರೆ, ವಾರದಾಗ ಒಮ್ಮೆ ಹಿಂಗೆ ಮಾಡಿ ಬಿಟ್ರಿ ಅಂತಂದ್ರೆ ನಿಮ್ಗೆ ರೋಗಗಳ ತ್ರಾಸ ಆಗಂಗ ಇಲ್ಲ. ರೂಟ್ ಕಾಸ್ ಶರೀರದ ರೋಗಗಳ, ಶಾರೀರಿಕ ರೋಗಗಳ ಮೂಲ ಬೇರನ್ನು ಕಿತ್ತೊಗಿತದ. ಅದಕ್ಕೆ ನ್ಯಾಚುರೋಪತಿಯೊಳಗೆಲ್ಲ ರೋಗಗಳು ಆರಾಮಾಕ್ಕವ. ಅಲೋಪತಿ ಔಷಧೀಯ ಚಿಕಿತ್ಸೆದೊಳಗೆ ರೋಗ ಗುಣ ಆಕ್ಕವ ಅನ್ನೋದು ಒಂದು ಭ್ರಮೆ. ಗುಣ ಆಗ್ಲಕ್ಕ ಸಾಧ್ಯ ಇಲ್ಲ. ಯಾಕಂದ್ರೆ ಅಲ್ಲಿ ಸೈಡ್ ಎಫೆಕ್ಟ್ಸ್, ಅಡ್ವರ್ಸ್ ಎಫೆಕ್ಟ್ಸ್. ಒಂದು ರೋಗ ಗುಣ ಮಾಡ್ಕೊಳಕ್ಕೆ ಹೋಗಬೇಕು, ಮತ್ತೊಂದು 10 ರೋಗ. ಯಾಕಂದರೆ ಅದ್ರ ಅಡ್ವರ್ಸ್ ಎಫೆಕ್ಟ್ಸ್, ಸೈಡ್ ಎಫೆಕ್ಟ್ಸ್ ಎಲ್ಲ ಅದರ ಪಾರ್ಶ್ವ ಪರಿಣಾಮ, ವಿರುದ್ಧ ಪರಿಣಾಮಗಳನ್ನು ನಾವು ತೊಗೊಂಡು ಮತ್ತು ನಾವು ಮನೆಗೆ ಬರ್ತೀವಿ. ಆದರೆ ನಿಸರ್ಗ ಚಿಕಿತ್ಸಾದಾಗ ಹಾಗಲ್ಲ.
ಒಂದು ರೋಗ ಗುಣ ಮಾಡ್ಕೊಳಕ್ಕೆ ಬಂದ್ರೆ ಅಂದ್ರೆ 10 ರೋಗ ಆರಾಮಕ್ಕಾವ. ಯಾಕಂದ್ರೆ ಇಲ್ಲಿ ಇರುವುದು ಏನು ರೀ ಅಂದ್ರೆ ಬರೀ ನೆಗಡಿ ಆಗೈತೆ ಅಣ್ಣ, ಬರೀ ಮೂಗಿಗೆ ಗಂಟು ಬೀಳಂಗಿಲ್ಲ. ನ್ಯಾಚುರೋಪತಿಯಾಗ ಏನು ಮಾಡ್ತಾರೆ, ಇಡೀ ಶರೀರದ ಉಪಚಾರ ಮಾಡ್ತಾರೆ. ಇಡೀ ಶರೀರ ಸ್ವಚ್ಛ ಆಯಿತು ಅಂತಂದ್ರೆ, ಈಗ ಒಂದು ಸೈಕಲ್ ಇರ್ತದೆ, ಸೈಕಲ್ದ ಟ್ಯೂಬ ಎಲ್ಲಿ ಅದು ಉಬ್ಬುತ್ತದ ಅಂದ್ರೆ ಎಲ್ಲಿ ವೀಕ್ ಅದ ಅಲ್ಲಿ ಉಬ್ತದ, ಇಡೀ ಟ್ಯೂಬ್ನಾಗ ವಾಯು ತುಂಬಿರ್ತದೆ. ಹಂಗೆ ರೋಗ ಎಲ್ಲಿ ಕಾಣಿಸ್ಕೊಳ್ತದ ಅಂದ್ರೆ ಯಾವ ಆರ್ಗನ್ ವೀಕ್ ಇರ್ತದ ಅಲ್ಲಿಗೆ ಆ ರೂಪದಾಗ ಕಾಣಿಸ್ಕೊಳ್ತದ. ಅದಕ್ಕಾಗಿ ನಾವು ಏನು ಮಾಡಬೇಕು ಅಂದ್ರೆ ಸಮಗ್ರ ಉಪಚಾರ, ಇಡೀ ಶರೀರದ ಉಪಚಾರವನ್ನು ಮಾಡಿಬಿಟ್ಟಿವಿ ಅಂದ್ರೆ accumulation of foreign matter in the body is the disease, removing is the cure. ಅದಕ್ಕೆ ನಿಸರ್ಗ ಚಿಕಿತ್ಸಾದಾಗ ಏನು ನಡೀತದಪ್ಪ ಅಂತಂದ್ರೆ ಶರೀರ ಸ್ವಚ್ಛತೆ ನಡೀತದ, ಮಲ ನಿವೃತ್ತಿ ನಡೀತದ. ಎಲ್ಲ ರೂಪದಾಗ ಮಲ, ಮೂತ್ರ, ಬೆವರ, ಶ್ವಾಸದ ಮೂಲಕ ಟಾಕ್ಸಿನ್ ಎಲ್ಲ ಹೊರಗೆ ಹೋಗೋದ್ರಿಂದ ಯಾವ ಗುಣ ಆಗಲ್ದ ರೋಗಗಳು ಇಲ್ಲಿ ಗುಣ ಆಕಾವು. ಅದರಿಂದ ಏನಾಕ್ಕದ ಮನುಷ್ಯ, ಮತ್ತು ಭಾಳ ಈಸಿ ಟೆಕ್ನಿಕ್ ಇದು. ಗಾಂಧೀಜಿಯವ್ರು ಹೇಳ್ತಾರೆ, he is the ardent follower of naturopathy. ಈ 20ನೇ ಶತಮಾನದ ಈ ಯುಗದ, ಈ ಸ್ಪುಟ್ನಿಕ್ ಯುಗದ ಒಂದು ಆದರ್ಶ ಚಿಕಿತ್ಸಾ ಯಾವುದಪ್ಪ ಅಂತ ಹೇಳ್ತಾರೆ ಅವರು, ನಿಸರ್ಗ ಚಿಕಿತ್ಸೆ. ಭಾಳ ಸರಳದ, ಸುಲಭದ, ಕಮ್ಮಿ ಖರ್ಚಿನಾಗದ ಅಕ್ಕದ. ಯಾಕಂದ್ರೆ ಮಣ್ಣ, ನೀರ, ಬಿಸಿಲ, ಗಾಳಿ, ಆಕಾಶ ಎಲ್ಲಿ ಬೇಕಾದಲ್ಲಿ ಸಿಗ್ತಾವೆ. ಇವತ್ರನ್ನ ಉಪಯೋಗ ಮಾಡಿಕೊಂಡ ಮಿಟ್ಟಿ, ಪಾನಿ, ಧೂಪ್, ಹವಾ ಸಬ್ ರೋಗೋಂ ಕಿ ಯಹಿ ದವಾ. ಅದಕ್ಕೆ ಇದು ಪಂಚಭೂತದಿಂದನ ಶರೀರ ಆಗೈತಿಪ್ಪ, ಮತ್ತು ಪಂಚಭೂತದಿಂದನ ಟ್ರೀಟ್ಮೆಂಟ್ ಆಗ್ಬೇಕು. ಮಣ್ಣ, ನೀರ, ಬಿಸಿಲ, ಗಾಳಿ, ಆಕಾಶದಿಂದನ ಶರೀರ ಆಗೈತಿ ಅಂದ್ರೆ ಅವತರ್ಲೇನ ಆರಾಮಾಗಬೇಕಲ್ಲ. ಅದು ಅರಿಬಾರ್ದ್ರ ನೂಲು ಹೆಂಗೆ ಹೊಲಿತೀವಿ ಹಂಗೆ ಪಂಚಭೂತದ ಶರೀರಕ್ಕೆ ಪಂಚಭೂತದ ಉಪಚಾರ ಆಗಬೇಕು. ಅಷ್ಟು ಆಯಿತು ಅಂತಂದ್ರೆ ನೋಡಿರಿ, ಶರೀರ ಸ್ವಚ್ಛ ಆಗ್ಲಕ್ಕೆ ಸಾಧ್ಯದ. ಇದು ದೂರದೃಷ್ಟಿ. ಅದಕ್ಕೆ ಗಾಂಧೀಜಿಯವ್ರು ಹೇಳ್ತಾರೆ, ಇದು ಭಾರತ 7 ಲಕ್ಷ ಹಳ್ಳಿಗಳ ದೇಶ ಇದು. ಇದರಾಗ ಕೃಷಿ ಪ್ರಧಾನ ರಾಷ್ಟ್ರ ಇದು. ಅದಕ್ಕೆ ಈ ಭಾಳ ಕಾಂಪ್ಲಿಕೇಟ್ ಆಗಿರುವಂಥ, ಭಾಳ ಸಂಕೀರ್ಣವಾಗಿರುವಂಥ ಈ ಪಾಶ್ಚಾತ್ಯ ವೈದ್ಯ ವಿಜ್ಞಾನ ನಮ್ಮ ದೇಶಕ್ಕೆ ಶೂಟ್ ಆಗಂಗಿಲ್ಲ ಹಳ್ಳ್ಯಾಗೆಲ್ಲ. ಅದಕ್ಕೆ ನಮ್ಮ ಜನರಿಗೆ, ನಮ್ಮ ಹಳ್ಳಿ ಜನರಿಗೆ ಅಥವಾ ನಮ್ಮ ಜನರಿಗೆ, ಭಾರತೀಯ ಜನರಿಗೆ ಶೂಟ್ ಆಗೋದು ಯಾವುದಪ್ಪ ಅಂತಂದ್ರೆ, ಯಾಕಂದ್ರೆ ಗಾಂಧೀಜಿ ಸ್ಟೇಟ್ಸ್ಮನ್ ಇದ್ರು ಅವರು, ಬಹಳ ದೂರದೃಷ್ಟಿ ಇತ್ತು.
ಕೆಲವೊಂದು ಟೆಂಪ್ರರಿ ಇವು ಆ ಭಾಗ್ಯ ಈ ಭಾಗ್ಯ ಹಿಂಗೆ ಇದನ್ನು ಟೆಂಪ್ರರಿ ಇದನ್ನು ನೋಡ್ತಿದ್ದಿಲ್ಲ. ಅವರು ದೂರದೃಷ್ಟಿ ಇಟ್ಟುಕೊಂಡು ಸಮಾಜದ ಮೂಲ ಬೇರನ್ನು, ಸಮಸ್ಯೆಗಳ ಮೂಲ ಬೇರನ್ನು ಕೀಳುವಂಥದ್ದೊಂದು. ಅದಕ್ಕೆ 47ರಾಗ 1947ರಾಗ ಸ್ವಾತಂತ್ರ್ಯ ಸಿಕ್ಕ ಕೂಡಲೇ ನನ್ನ ಮುಂದಿನ ಗುರಿ ಏನಪ್ಪ ಅಂತಂದ್ರೆ ನಿಸರ್ಗ ಚಿಕಿತ್ಸಾ ಪ್ರಚಾರ ಪ್ರಸಾರ. ಅದಕ್ಕೆ ಶರೀರದ ಆರೋಗ್ಯಕ್ಕಾಗಿ ನಿಸರ್ಗ ಚಿಕಿತ್ಸೆ ಭಾಳ ಅತ್ಯವಶ್ಯದ. ಅದಕ್ಕಾಗಿ ಇದನ್ನು ನಿಸರ್ಗ ಚಿಕಿತ್ಸೆಯನ್ನು ಅನುಸರಿಸಿದ್ರೆ ಅದು ಸರಳದ, ಸುಲಭದ, ಸಾರ್ವತ್ರಿಕದ. ಅಂದ್ರೆ ಗುಡಿಸಲು ಹಿಡ್ಕೊಂಡು ಅರಮನೆ ತನಕ, ಗುರುಮನೆಯಿಂದ ಅರಮನೆ ತನಕ ಎಲ್ಲಿ ಬೇಕಾದಲ್ಲಿ ಮಾಡ್ಬೋದು. ಆಮೇಲೆ ಸರಳ, ಸುಲಭ, ಸಾರ್ವತ್ರಿಕ, ಸಾರ್ವಭೌಮ ಚಿಕಿತ್ಸಾ. ನಿಸರ್ಗ ಚಿಕಿತ್ಸಾಕ್ಕೆ ಆರಾಮಾಗಲಿಲ್ಲ ಅಂದ್ರೆ ಅದು ಎಲ್ಲಿಯೂ ಆರಾಮಾಗಂಗಿಲ್ಲ. ಯಾಕಂದ್ರೆ ನಿಸರ್ಗ ಯಾವ ಇದನ್ನು ಪೆಥಿಗೂ ಅಥವಾ ಯಾವ ಚಿಕಿತ್ಸಾಕ್ಕೂ ಆರಾಮಾಗಲ್ದಂಥ ರೋಗಗಳು ಇಲ್ಲಿ ಆರಾಮಾಕ್ಕವು. ಅದಕ್ಕೆ ಬರುವಂಥ ಪೇಷಂಟ್, ನ್ಯಾಚುರೋಪತಿಯಾಗ ಬರುವವ್ರಿಗೆ ಪೇಷಂಟ್ ಅನ್ನಂಗಿಲ್ಲ ನಾವು, ರೋಗಿಗಳು ಅನ್ನಂಗಿಲ್ಲ, ಸಾಧಕರು. ಅವರು ಸ್ವಾಸ್ಥ್ಯಾರ್ಥಿಗಳು, ಸಾಧಕರು. ಯಾಕಂದ್ರೆ ತಪಸ್ಸೆ ಮಾಡ್ಬೇಕಾಗ್ತದೆ ಇಲ್ಲಿ. ಎಲ್ಲ ಚಟಗಳು ಬಂದ್ ಮಾಡ್ಬೇಕು, ಊಟ ಬಂದ್ ಮಾಡ್ಬೇಕು, ಲಿಂಬೆ ರಸ ನೀರು ಮೇಲೆ ಇರ್ಬೇಕು. ಇದೇನು ಸಾಮಾನ್ಯ. ಮತ್ತು ಇವೆಲ್ಲ ಉಪಚಾರ ಮಾಡ್ಬೇಕು, ತಮ್ಮ ಅಮೂಲ್ಯವಾದಂಥ ಸಮಯ ಕೊಡ್ಬೇಕು. ಅದಕ್ಕೆ ಇಷ್ಟೆಲ್ಲ ನಡೀತದಪ್ಪ ಅಂತಂದ್ರೆ ಅದಕ್ಕೆ ಇದೆಲ್ಲ ಓವರಾಲಿಂಗ್ ಆಯಿತು ಅಂತಂದ್ರೆ ಬಾಡಿ ಸ್ವಚ್ಛ ಶರೀರದಾಗ ರೋಗ ಇರಂಗಿಲ್ಲ. ಅದಕ್ಕೆ cleanliness is next to godliness. ಅದಕ್ಕೆ ಶರೀರವನ್ನು ಸ್ವಚ್ಛ ಇಡ್ಲಾಕ ನಿರಂತರ ಇದನ್ನು ಉಪಚಾರಗಳನ್ನು ಮಾಡೋದು ಯಾವುದಪ್ಪ ಅಂತಂದ್ರೆ ಅದು ನಿಸರ್ಗ ಚಿಕಿತ್ಸೆ. ಯೋಗ ಮತ್ತು ನಿಸರ್ಗ ಚಿಕಿತ್ಸೆಯಿಂದ ಎಲ್ಲ ರೋಗಗಳ ಆರಾಮಕ್ಕಾವ. ಮನುಷ್ಯನಿಗೆ ಸುಸ್ಥಿರವಾದ ಆರೋಗ್ಯ ಸಿಗ್ತದೆ. ಯಾಕಂದ್ರೆ ಮನುಷ್ಯ ರೋಗಿಯಾಗಿ ಬಂದ ಅವ ಯೋಗಿಯಾಗಿ ಬಿಡ್ತಾನೆ. ಅವನಿಗೆ ಆರೋಗ್ಯದ ಜ್ಞಾನ ಗೊತ್ತಾಕ್ಕದ. ಆರೋಗ್ಯದ ಜ್ಞಾನ ಆಯಿತು ಅಂತಂದ್ರೆ ಹೊಳ್ಳಿ ಹೊಳ್ಳಿ ಅವ ರೋಗಿ ಆಗಂಗಿಲ್ಲ. ತನ್ನ ಸಂಯಮ ಜೀವನವನ್ನು ಹೇಗೋ ಹಾಗೆ ಇದನ್ನು ನಡೆಸ್ಕೊಂಡು ಹೋಗ್ತಾನ. ಸಂಯಮ ಜೀವನವನ್ನು ಮಾಡೋದ್ರಿಂದ ಅದೇ ಸಾಧನೆ. ಅದಕ್ಕೆ ಆರೋಗ್ಯ ಸಾಧನೆಯಿಂದ ಸಿಗ್ತದ, ಆರೋಗ್ಯ ನಿಯಮಗಳನ್ನು ಪಾಲಿಸಿದ್ರೆ ಸಿಗ್ತದ. ಡಾಕ್ಟ್ರು ಔಷಧ ಗುಳಿಗೆ ಇಂಜೆಕ್ಷನ್ಗಳಿಂದ ಆರೋಗ್ಯ ಸಿಗ್ಲಾಕ ಸಾಧ್ಯ ಇಲ್ಲ. ನಿಸರ್ಗ ಚಿಕಿತ್ಸಾದಾಗ ರೋಗ ಅಂದ್ರೆ ಸರ್ವೇ ಸಾಮೇವ ರೋಗಾಣಾಂ ನಿದಾನಾಂ ಕುಪಿತಾಮಲಃ. Accumulation of foreign matter in the body is the disease.
ಶರೀರಕ್ಕೆ ಬೇಡಾದದ್ದು ಅಂದ್ರೆ ವಿಜಾತೀಯ ದ್ರವ್ಯ ಅಂತಾರೆ, foreign matter, morbid matter, toxic matter ಅಂತಾರೆ. ಶರೀರಕ್ಕೆ ಬೇಡಾದಂಥ ಅಥವಾ ವಿಜಾತೀಯ ದ್ರವ್ಯವಾದಂಥ ಹೊಲಸನ್ನು ಅದು ಒಳಗೆ ಏನು ಸಂಗ್ರಹ ಆಗಿತ್ತಂದ್ರೆ ಅದ ರೋಗ ಅನಿಸ್ಕೋತದ. ಅದನ್ನು ಕ್ಲೀನ್ ಮಾಡೋದು ಆರೋಗ್ಯ, ನಿರೋಗ. ಅದಕ್ಕಾಗಿ ಇಲ್ಲಿ ನಿಸರ್ಗ ಚಿಕಿತ್ಸಾದಾಗ ಇರುವಂಥ ಉಪಚಾರಗಳೆಲ್ಲ ಏನು ಎಲ್ಲನೂ ಕ್ಲೀನಿಂಗ್ ಪ್ರೊಸೆಸಸ್ ಅವು. ಅದಕ್ಕೆ ಶರೀರ ಸ್ವಚ್ಛ ಮಾಡ್ಕೋತ ನಡೆದೀವಿ ಅಂತಂದ್ರೆ ಸ್ವಚ್ಛ ಶರೀರದಾಗ ರೋಗ ಇರಂಗಿಲ್ಲ. ಅದಕ್ಕೆ ಸ್ವಚ್ಛ ಮಾಡಬೇಕು, ಸ್ವಚ್ಛ ಕಾಯ್ಕೋಬೇಕು. ಅದಕ್ಕೆ ಸ್ಥೂಲ ಶರೀರವನ್ನು ಹೆಂಗೆ ಸ್ವಚ್ಛ ಮಾಡಬೇಕು, ನಮ್ಮ ಋಷಿ ಮುನಿಗಳು ಹೆಂಗೆ ಮಾಡ್ತಿದ್ರು ಅದನ್ನೆಲ್ಲ ಹೇಳಿದ್ವಿ ನಾವು. ಷಟ್ ಕ್ರಿಯೆಗಳನ್ನು ವಿವರಿಸಿ ಹೇಳಿದ್ವಿ. ಅದೇ ರೀತಿ ನೋಡಿ, ರೋಗದಾಗ ಸಾಮಾನ್ಯವಾಗಿ ಮೂರು ಪ್ರಕಾರ: acute disease, chronic disease, deadly diseases ಅಂತ. ಅಕ್ಯೂಟ್ ಅಂದ್ರೆ ತೀವ್ರ ರೋಗಗಳು. ತೀವ್ರ ರೋಗಗಳಂದ್ರೆ ಜ್ವರ, ನೆಗಡಿ, ಕೆಮ್ಮು, ಡಿಸೆಂಟ್ರಿ, ಗುಳ್ಳೆ ಏಳೋದು, ಇಂಥವೆಲ್ಲ, ಇಚ್ಚಿಂಗ್, ಇಂಥವೆಲ್ಲ ಏನು ಸ್ವಲ್ಪ ದಿವಸ ಇರುವಂಥ ಏನು ಇದನ್ನಿರ್ತಾವ, ಕೆಲವೇ ಕೆಲವು ದಿವಸ ಇರುವಂಥ ರೋಗಗಳಿಗೆ ಅಕ್ಯೂಟ್ ಡಿಸೀಸ್ ಅಂತಾರೆ, ತೀವ್ರ ರೋಗಗಳು. ಅದಕ್ಕಾಗಿ ಈ ರೋಗಗಳು ಬಂದಾಗ ಈಗ ಹೋದಿದ್ರಾಗ ಹೇಳಿ ನಾನು ನಿಮ್ಗೆ, these are the friends. ಅವು ನಮ್ಮ ಮಿತ್ರರಿದ್ದಂಗೆ, ಅವು ನಮ್ಮ ಶರೀರವನ್ನು ನಮಗೆ ಹೆಲ್ಪ್ ಮಾಡ್ಲಾಕ ಬಂದಾವ, ನಮ್ಮ ಶರೀರವನ್ನು ಸ್ವಚ್ಛ ಮಾಡ್ಲಾಕ ಬಂದಾವ. ಆ ಟೈಮ್ಗೆ ನಾವು ಊಟ ಮಾಡಬಾರ್ದು, ಔಷಧನೂ ತೊಗೋಬಾರ್ದು. ನೆಗಡಿ ಆಗೈತಿ, ಔಷಧ ತೊಗೊಂಬಿಟ್ಟಿವಿ ಅಂತಂದ್ರೆ ಕಫ ಒಣಗಿ ಅಲ್ಲೇ ಕುಂಡಿರ್ತದೆ. ಮತ್ತು ತಂಪು ತಗಲ್ದಾಗ ಮತ್ತು ಅದು ಕಫ ಒಣಗಿ ಕೂತದ್ದು ಮತ್ತು ಇದನ್ನು ರಿಲೀಸ್ ಆಕ್ಕದ. ಅದಕ್ಕಾಗಿ ಔಷಧ ತೊಗೊಂಡ್ರಿ ಅಂತಂದ್ರೆ ಕ್ಲೀನಿಂಗ್ ಪ್ರೊಸೆಸ್ಗೆ ಹಿಂಡ್ರನ್ಸ್ ಮಾಡ್ದಂಗೆ, ಅಡೆತಡೆ ಮಾಡ್ದಂಗೆ ಆಕ್ಕದ. ಅದಕ್ಕೆ ಬಾಡಿ ಏನು ಕ್ಲೀನ್ ಮಾಡ್ತದೆ ಅದ್ರೊಳಗೆ ಅಡಚಣೆ ಮಾಡಬಾರ್ದು ನಾವು. Nature heals but physician takes fees, body heals and doctor takes fees ಅಂತ. ಅದಕ್ಕೆ ರೋಗ ಗುಣ ಯಾರು ಮಾಡ್ತಾರೆ? ಶರೀರ ಮಾಡ್ತದೆ ಅಂಥೇಳಿ ಶುಗರ್ ಅದು ನಾರ್ಮಲ್, BP, sugar ಇವು ಎಲ್ಲ ನಾರ್ಮಲ್ ತರ್ತಾರೆ. ಯಾಕೆ? Body heals, not the physician.
ಅದಕ್ಕೆ ಶರೀರದಾಗ ಭಾಳ ಅದ್ಭುತ ಶಕ್ತಿ ಇರ್ತದೆ. ಅದನ್ನು ಗಾಂಧೀಜಿಯವರು ಬರೀತಾರೆ, human body is a living temple of God. ಇದೊಂದು ಜೀವಂತ ದೇವ ಮಂದಿರ. ಜೀವಂತ ದೇವ ಮಂದಿರ ಎಲ್ಲರೂ ನಿಮಗೆ ಸಿಗ್ತಾವ ಸಾಧ್ಯ ಇಲ್ಲ, ಎಲ್ಲ ಕಲ್ಲಿನ ಗುಡಿನ ಸಿಗ್ತಾವೆ. ಅದಕ್ಕೆ ನೋಡಿರಿ, ಈಗ ಒಂದು ಏನು ವಿಶೇಷ ಅಂತಂದ್ರೆ, ಎಲ್ಲ ಗುಡಿ ಗುಂಡಾರದ ಪೂಜೆಗಳೆಲ್ಲ ಬಂದಾಗಿಬಿಟ್ಟವು. ಯಾಕೆ ಬಂದಾಗ್ಯಾವ? ಕೋವಿಡ್-19 ಕೊರೋನಾ ಇದಕ್ಕೆ ಇವೆಲ್ಲ ಪೂಜೆ ಇವು ಕಾರ್ಯಕ್ರಮಗಳೆಲ್ಲ ಬಂದಾಗ್ಯಾವ. ನಾವು ಅವಾಗ ಹೇಳಿದ್ದೀವಿ ಕಲ್ಲು ದೇವರು, ಬಸವಣ್ಣವ್ರ ವಚನವನ್ನು, ಕಲ್ಲು ದೇವರು ದೇವರಲ್ಲ. ಈಗ ಶಿರೂರಾಗ ಚರ್ಚೆ ನಡೆದದ, ಏ ಸ್ವಾಮಿಗಳು ಗುಡಿಯಾಗ ದೇವರಿಲ್ಲ ಅಂತ ಹೇಳ್ತಿದ್ರೆ ಹಂಗೆ ಆಗೈತೆ ನೋಡಪ್ಪ, ಶರಣರ ಬಾಯಲ್ಲೇ ಅದು ಮುಂದಾಗೋದು ನುಡಿಸ್ತದ ಅಂತ ಈಗ ಚರ್ಚೆ ನಡೆದದ ಶಿರೂರೊಳಗೆ. ಅದಕ್ಕಾಗಿ ಅದನ್ನು ನಮ್ಮ ಕೈಯಿಂದ ಹೇಳಿಲ್ಲ, ನಮ್ಮ ಶರಣರು ವಿಶ್ವಮಾನವರಾಗಿ ಬದುಕಿ ಮನುಷ್ಯನಿಗೆ ದೇವರು ಎಲ್ಲಿದಾನಪ್ಪ, ನಿನ್ನ ಒಳಗೆ ದೇವರದಾನಪ್ಪ ಮಾರಾಯ, ಗುಡಿಯಾಗ ಹೋಗೋ ಇದನ್ನು ಅದಕ್ಕೆ ಇದನ್ನು ಗುಡಿ ಮಾಡ್ಕೋ, ಇದನ್ನು ಗುಡಿ ಸ್ವಚ್ಛ ಇಟ್ಕೋ. ಗುಡಿ ಸ್ವಚ್ಛ ಇತ್ತು ಅಂತಂದ್ರೆ ಅಲ್ಲೇ ದೇವ್ರು ನಿನಗೆ ಗೋಚರ ಅಕ್ಕಾನ. ಹೊಲಸ ತುಂಬಿತ್ತಂದ್ರೆ ದೇವ್ರು ಹೆಂಗೆ ಕಾಣಿಸ್ತಾನ? ಅದಕ್ಕೆ ಪ್ರಭುದೇವ್ರು ಹೇಳ್ತಾರೆ, ಕಲ್ಲು ದೇವರ ಮಾಡಿ ಕಲ್ಲು ಮನೆಯ ಮಾಡಿ ಕಲ್ಲ ಮೇಲೆ ಕಲ್ಲ ಕೆಡೆದರೆ ದೇವರೆತ್ತ ಹೋದರು, ಲಿಂಗ ಪ್ರತಿಷ್ಠೆಯ ಮಾಡಿದವರಿಗೆ ನಾಯಕ ನರಕ ಗುಹೇಶ್ವರ. ಗುಡಿಯಾಗೇನು ಲಿಂಗ ಕುಂಡ್ರಿಸ್ತೀರಿ, ಆ ಲಿಂಗ ಪ್ರತಿಷ್ಠೆ ಮಾಡೋವಂಗ ನಾಯಕ ನರಕ ಆಕ್ಕತಿ ಅಂತ. ಯಾಕಂದ್ರೆ ಕಷ್ಟ ಆಕ್ಕತಿ ಹೊರತಾಗಿ ಅದರಿಂದ ಲಾಭ ಏನೂ ಆಗಂಗಿಲ್ಲ. ಅದಕ್ಕೆ ಗುರು ಕೊಟ್ಟ ಲಿಂಗ, ಇಷ್ಟಲಿಂಗ ಏನದ, ಇದು ನಿನಗೆ ಸಾಧನೆಯಾಗಿ ಅರುಹಿನ ಕುರುಹಾಗಿ ನಿನ್ನನ್ನು ಆಧ್ಯಾತ್ಮದ ಎತ್ತರಕ್ಕೆ ಒಯ್ತದ. ಅದಕ್ಕಾಗಿ ಅರುಹಿನ ಕುರುಹು ನೀನೇ ಇಷ್ಟಲಿಂಗಯ್ಯ. ಅದಕ್ಕೆ ಇಷ್ಟಲಿಂಗ ನಮ್ಮ ಆರೋಗ್ಯವನ್ನು, physical health, mental peace, social health, spiritual enlightenment ಎಲ್ಲ ಹೋಲಿಸ್ಟಿಕ್ ಹೆಲ್ತ್ ಕೊಡ್ಲಕ್ಕ ಇಷ್ಟಲಿಂಗವನ್ನು ನಮ್ಮ ಅಂಗದ ಮ್ಯಾಲೆ ಬಸವಣ್ಣವರು ಭಾಳ ಚಿಂತನೆ ಮಾಡಿ ಇಷ್ಟಲಿಂಗವನ್ನು ಕೊಟ್ಟಾರ. ಅದಕ್ಕಾಗಿ ನಾವು ತಿಳ್ಕೋಬೇಕು, ಅಕ್ಯೂಟ್ ಡಿಸೀಸ್ ಅವಾಗ ಉಪವಾಸ ಮಾಡಿ ಎನಿಮಾ ತೊಗೊಂಡ್ಬಿಟ್ರೆ ಎಲ್ಲ ತೀವ್ರ ರೋಗಗಳು ಹೊಕ್ಕಾವ. ಒಂದು ದಿವಸ 2 ದಿವಸ ಭಾಳ ಸ್ವಲ್ಪ ಜೋರಿನಿಂದ ಬಂದಿತ್ತು 3 ದಿವಸ, ಅತೀ ಇದನ್ನಾಗೈತಪ್ಪ ಅಂದ್ರೆ 7 ದಿವಸ, ಇದಕ್ಕಿಂತ ಹೆಚ್ಚು ದಿವಸ ಇರಂಗಿಲ್ಲ ಅದು. ಟೈಫಾಯ್ಡ್ ಆಗಲಿ ನಾನು ನೋಡೀನಿ, ಇಂಚಗೇರಿ ಮಠದಾಗ ಒಬ್ಬ ಹುಡುಗ ಟೈಫಾಯ್ಡ್ ಆಗಿತ್ತು. ಈಗ ಹೈಬ್ರಿಡ್ ದಿವಸ ರೀ, ಈಗ ಹೆಂಗೆ ಮಣ್ಣ ನೀರ್ಲೆ ಆರಾಮ ಆಕಾವ್ರಿ, ಹುಡುಗನ ಕೊಂದಿರಿ ಅಂತ ಅವ್ರು ಯಾರ್ಯಾರು ಅಂದರು. ಆದ್ರೆ ನೋಡಿರಿ, ನಮ್ಗೆ ನಿಸರ್ಗ ಚಿಕಿತ್ಸಾದ ಪರಿಪೂರ್ಣ ಜ್ಞಾನ ಇತ್ತು. ಆವಾಗ ನಾವು ಆ ಹುಡುಗ ಸತ್ತಂದ್ರೆ ಏನ್ರ ಆತಂದ್ರೆ ನಾವು ಜವಾಬ್ದಾರಿಪ್ಪ ಅಂತಂತ ಹೇಳಿ ರಿಸ್ಕ್ ತೊಗೊಂಡು ಅವನು ಉಪವಾಸ ಇಟ್ಟು ಅವಂಗ ಹೈ ಫೀವರ್ ಬಂದು 104 ಬಡಬಡಸ್ಲಾಯ್ತದ ಹುಡುಗ. ಅವಾಗ ಚದ್ದರ್ ಲಪೇಟ, ಎನಿಮಾ, ಇದು ಫ್ರಿಕ್ಷನ್ ಬಾತ ಎಲ್ಲ ಕೊಟ್ಟು ಲಿಂಬೆ ರಸ ನೀರು ಮೇಲೆ ಇಟ್ಟು ಅವನು ಆರಾಮ ಮಾಡಿಬಿಟ್ಟಿವಿ ನೋಡಿರಿ. ಬರೀ 8-10 ದಿವಸದಾಗ ಆರಾಮ ಆತು. ಇರಲಿಲ್ಲ ಅಂದ್ರೆ ಔಷಧಿ ಚಿಕಿತ್ಸಾದಾಗ ಬೆಡ್ ರೆಸ್ಟ್ ಹೇಳ್ತಾರೆ, ಮತ್ತು 2-3 ತಿಂಗಳು ಮೆಡಿಕೇಷನ್ ಔಷಧ ತೊಗೊಳ್ತಾ ಇರಬೇಕು. ವೀಕ್ನೆಸ್ ಬರ್ತದೆ, ಸೈಡ್ ಎಫೆಕ್ಟ್ಸ್ ಆಕ್ಕವ, ಅಡ್ವರ್ಸ್ ಎಫೆಕ್ಟ್ಸ್ ಆಕ್ಕವ. ಅದಕ್ಕಾಗಿ ಇದೇನು ನಿಸರ್ಗ ಚಿಕಿತ್ಸಾ ಅದ ಭಾಳ ಸರಳದ, ಸುಲಭದ, ಸಾರ್ವತ್ರಿಕದ, ಸಾರ್ವಭೌಮ ಚಿಕಿತ್ಸಾ ಅದ ಗಾಂಧೀಜಿಯವ್ರು ಹೇಳುವಂಗೆ. ಮತ್ತು ಕಮ್ಮಿ ಖರ್ಚಿಲ್ಲ ಅದ.